ನಮಸ್ಕಾರ. ಹನ್ನೆರಡನೇ ಪ್ಯಾರಾಲಿಂಪಿಕ್ಸ್ ಎಡಿಷನ್ ಭಾರತಕ್ಕೆ ಸಕ್ಸಸ್ಫುಲ್ ಎಡಿಷನ್ ಅಂತಾನೆ ಹೇಳ್ಬೋದು. ಏಳು ಗೋಲ್ಡು, ಒಂಬತ್ತು ಸಿಲ್ವರು, ಹದಿಮೂರು ಬ್ರಾನ್ಸು, ಒಟ್ಟು ಇಪ್ಪತ್ತೊಂಬತ್ತು ಮೆಡಲ್ಸ್ ಜೊತೆ ಇಲ್ಲಿವರೆಗೂ ಹೈಯೆಸ್ಟ್ ಮೆಡಲ್ ಕೌಂಟ್ ಆಗಿದೆ. ನೈನ್ಟೀನ್ ಸಿಕ್ಸ್ಟಿಯಿಂದ ಇಲ್ಲಿವರೆಗೂ ಭಾರತ ಅರವತ್ತು ಮೆಡಲ್ಸ್ ಗೆದ್ದಿದೆ. ಅದರಲ್ಲಿ ಐವತ್ತೆರಡು ಮೆಡಲ್ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಹತ್ತು ವರ್ಷದಲ್ಲಿ ಗೆದ್ದಿದೆ. ಒಂದು ನಿಮಿಷ, ಒಲಿಂಪಿಕ್ಸ್ನಲ್ಲಿ ಗೆದ್ದರೆ ನಮಗೇನು ಲಾಭ? ಸರಿ, ನಮ್ಮ ದೇಶಕ್ಕೆ ಏನು ಲಾಭ? ನಮ್ಮ ದೇಶದ ಆರ್ಥಿಕತೆ ಮೇಲೆ ಏನು ಲಾಭ? ಫಸ್ಟ್ ಆಫ್ ಆಲ್, ನಮ್ಮ ದೇಶ ಒಲಿಂಪಿಕ್ಸ್ ಮೇಲೆ ದುಡ್ಡು ಹಾಕಬೇಕಾ? ಅಲ್ಲಿ ಯಾರೋ ಮೆಡಲ್ ಗೆದ್ರೆ ದೇಶಕ್ಕೆ ಆರ್ಥಿಕವಾಗಿ, ಮಾನಸಿಕವಾಗಿ, ಹಾಗೆ ನೈತಿಕವಾಗಿ ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ಈ ನನ್ನ ವಿಡಿಯೋದಲ್ಲಿ ಹೇಳುವಂಥ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಕೊನೆ ತನಕ ನೋಡಿ. ನೋಡಿ, ಒಲಿಂಪಿಕ್ಸ್ನಲ್ಲಿ ಮೆಡಲ್ಸ್ ಗೆಲ್ಲೋದ್ರಲ್ಲಿ ಬೇರೆ ದೇಶಕ್ಕೆ ಕಂಪೇರ್ ಮಾಡಿದ್ರೆ ಭಾರತದ ಪ್ರದರ್ಶನ ಯಾವಾಗೂ ಕಡಿಮೆನೆ. ಪ್ಯಾರಾಲಿಂಪಿಕ್ಸ್ ಎರಡು ಸಾವಿರದ ಹನ್ನೆರಡರಲ್ಲಿ ಒಂದೇ ಸಿಲ್ವರ್ ಬಂದಿತ್ತು. ಆದರೆ ಎರಡು ಸಾವಿರದ ಹದಿನಾರರಲ್ಲಿ ನಾಲ್ಕು ಮೆಡಲ್ಸ್ ಗೆದ್ರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತಾಯಿತು. ಈ ಸಾರಿ ಇಪ್ಪತ್ತೊಂಬತ್ತು ಮೆಡಲ್ಸ್ ಜೊತೆ ಹದಿನೆಂಟನೇ ಸ್ಥಾನ ಪಡ್ಕೊಂಡಿದೆ ಭಾರತ. ಈ ಯಶಸ್ಸಿನ ಹಿಂದೆ ಕಾರಣ ಏನು? ಒಲಿಂಪಿಕ್ಸ್ ಅನ್ನೋದು ನಾಲ್ಕು ವರ್ಷಕ್ಕೊಮ್ಮೆ ಆಗೋ ಇವೆಂಟ್. ಇದರಲ್ಲಿ ಒಲಿಂಪಿಕ್ಸ್ ಮತ್ತು ಪ್ಯಾರಾಲಿಂಪಿಕ್ಸ್ ಅಂತ ಎರಡು ರೀತಿ ಇದೆ. ಇದರಲ್ಲಿ ಪ್ಯಾರಾಲಿಂಪಿಕ್ಸ್ ವಿಶೇಷ ಚೇತನರಿಗೆ ಇರೋ ಅಂಥ ಸ್ಪೋರ್ಟ್ ಇವೆಂಟ್. ನಾವು ಒಲಿಂಪಿಕ್ಸ್ ಈವೆಂಟ್ಸ್ನಲ್ಲಿ ಭಾರತದ ಪ್ರದರ್ಶನ ನೋಡಿದ್ರು ಎರಡು ಸಾವಿರದ ನಾಲ್ಕರಲ್ಲಿ ಭಾರತಕ್ಕೆ ಸಿಕ್ಕಿದ್ದು ಒಂದೇ ಮೆಡಲ್, ಎರಡು ಸಾವಿರದ ಎಂಟರಲ್ಲಿ ಮೂರು ಮೆಡಲ್. ಸೊ ನಮಗೊಂದು ಬ್ರ್ಯಾಂಡ್ ಇತ್ತು, ಭಾರತ ಕ್ರೀಡೆಯಲ್ಲಿ ಚೆನ್ನಾಗಿಲ್ಲ ಅಂತ. ನಮ್ಮ ದೇಶದಲ್ಲಿ ತಳಮಟ್ಟದಲ್ಲಿ ಕ್ರೀಡೆ ಸದೃಢವಾಗಿಲ್ಲ. ಯಾಕೆ? ನಮ್ಮ ದೇಶದಲ್ಲಿ ಪೋಷಕರು ಮೊದಲನೇ ಆದ್ಯತೆ ಕೊಡೋದೇ ಓದಿಗೆ. ಓದಿ ಓದಿ ಬೋರಾದರೆ ಆಚೆ ಆಟ ಆಡ್ಕೊಂಡ್ ಬಾ ಅಂತ ಹೇಳ್ಬೋದೇ ಹೊರತು ಸ್ಪೋರ್ಟ್ಸ್ನೇ ಕೆರಿಯರ್ ಆಗಿ ಆಯ್ಕೆ ಮಾಡ್ಕೋ ಅಂತ ಹೇಳೋರೆ ಕಮ್ಮಿ. ಸೊ ಬೇಸಿಕಲಿ ನಮ್ಮ ಸೋಷಿಯಲ್ ಸ್ಟ್ರಕ್ಚರ್ ಇರೋದೇ ಹಾಗೆ. ಸೊ ಈ ಸಮಸ್ಯೆಯ ಪರಿಹಾರ ಪ್ರಾರಂಭ ಆಗಿದ್ದು ಎರಡು ಸಾವಿರದ ಹತ್ತು ಗುಜರಾತ್ನಲ್ಲಿ ಖೇಲ್ ಮಹಾಕುಂಭ್ ಲಾಂಚ್ ಆದಮೇಲೆ.
नमस्कार।
ಖೇಲ್ ಮಹಾಕುಂಭ್ ಇದರ ಮುಖ್ಯ ಉದ್ದೇಶ ಇದ್ದಿದ್ದು ಕ್ರೀಡಾ ಸ್ಫೂರ್ತಿಯನ್ನು ಜಾಸ್ತಿ ಮಾಡೋಕ್ಕೆ. ಇದನ್ನು ಆರಂಭ ಮಾಡಿದಾಗ ಹದಿಮೂರು ಲಕ್ಷ ಕ್ರೀಡಾಪಟುಗಳು ಭಾಗವಹಿಸ್ತಿದ್ರು. ಈಗ ಇದು ಐವತ್ತೈದು ಲಕ್ಷಕ್ಕೆ ರೀಚ್ ಆಗಿದೆ. ಈ ಇವೆಂಟ್ನ ಮೂರು ತಿಂಗಳು ನಡೆಸ್ತಾರೆ. Kabaddi, kho kho, table tennis, swimming, boxing, lawn tennis, badminton ಹೀಗೆ ಎಷ್ಟೋ ಸ್ಪೋರ್ಟ್ಸ್ ಆರ್ಗನೈಸ್ ಮಾಡ್ತಾರೆ. ಇದನ್ನು ಆರ್ಗನೈಸ್ ಮಾಡಿ ಕ್ಯಾಶ್ ಪ್ರೈಸ್, ಮೆಡಲ್ಸ್ ಕೂಡ ಕೊಡ್ತಾರೆ. ಎರಡು ಸಾವಿರದ ಎರಡು ಮುಂಚೆ ಇಡೀ ಗುಜರಾತ್ನಲ್ಲಿ ಬರೀ ಮೂರು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಇತ್ತು. ಈಗ ಇಪ್ಪತ್ನಾಲ್ಕು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಇದೆ. ನಲವತ್ನಾಲ್ಕು ಸ್ಪೋರ್ಟ್ಸ್ ಸ್ಕೂಲ್ ಫಂಕ್ಷನಲ್ ಇದೆ. ಲೆಕ್ಕ ಹಾಕಿ ಐವತ್ತು ಲಕ್ಷಕ್ಕೂ ಹೆಚ್ಚು ಕ್ರೀಡಾಪಟುಗಳ ಇನ್ವಾಲ್ವ್ಮೆಂಟ್ ಆದರೆ ಬರೀ ಒಂದು ರಾಜ್ಯದಿಂದ, ಅದರಲ್ಲೂ ಒಂದು ಕ್ರೀಡಾಪಟುಗೆ ಇಷ್ಟು ದುಡ್ಡು ಅಂತ ಇನ್ವೆಸ್ಟ್ ಮಾಡಿದ್ರೆ ಇದು ಟ್ಯಾಲೆಂಟ್ ಹಂಟ್ ಪ್ರೊಸೆಸ್ ಆಗುತ್ತೆ.
ಈ ಐಡಿಯಾ ದೇಶವ್ಯಾಪಿ ಹಬ್ಲಿಕ್ಕೆ ಸ್ಟಾರ್ಟ್ ಆಗಿದ್ದು ಖೇಲೋ ಇಂಡಿಯಾ ಮೂಲಕ. ಎರಡ್ ಸಾವಿರದ ಹದಿನೆಂಟು ಜಾನ್ವರಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇದನ್ನ ಇನಾಗ್ರೇಟ್ ಮಾಡಿದ್ರು. ಇದು ಹದಿನೇಳು ವರ್ಷದ ಒಳಗಿರೋ ಸ್ಟೂಡೆಂಟ್ಸ್ಗೆ ಇದಕ್ಕೆ ರಿಜಿಸ್ಟರ್ ಆಗೋ ಎಲಿಜಿಬಿಲಿಟಿ ಪಡ್ಕೋತಾರೆ. ಈ ಇನಿಷಿಯೇಟಿವ್ ಮಕ್ಕಳಿಗೆ ಪ್ರೋತ್ಸಾಹ ಕೊಡುತ್ತೆ, ಸ್ಪೋರ್ಟ್ಸ್ ಅಕಾಡೆಮಿಗೆ ಹೆಚ್ಚು ಒತ್ತು ಕೊಡುತ್ತೆ. ಈ ಲಿಸ್ಟ್ ನಾನು ಖೇಲೋ ಇಂಡಿಯಾ ವೆಬ್ಸೈಟಿಂದನೇ ಡೌನ್ಲೋಡ್ ಮಾಡ್ಕೊಂಡಿದ್ದು. ಇದನ್ನು ನೋಡಿ ಬಹಳಷ್ಟು ಖುಷಿ ಆಯಿತು. ಆರ್ಚರಿ, ಬ್ಯಾಡ್ಮಿಂಟನ್, ಸೈಕ್ಲಿಂಗ್, ಕಬಡ್ಡಿ, ಹಾಕಿ ಥರ ಎಷ್ಟೋ ಸ್ಪೋರ್ಟ್ಸ್ ಇದೆ. ಅದಕ್ಕೆ ಸಪ್ರೇಟ್ ಅಕಾಡೆಮಿನೂ ಇದೆ. ಇದಕ್ಕೆ ಗೌರ್ಮೆಂಟ್ ಫಂಡ್ಸ್ ಕೂಡ ಕೊಡ್ತಾ ಇದ್ದಾರೆ. ಇದರ ಜೊತೆ TOPS, target Olympic podium scheme ಮೂಲಕನೂ ಸ್ಪೋರ್ಟ್ಸ್ನ ಎನ್ಕರೇಜ್ ಮಾಡ್ತಾ ಇದೆ ಭಾರತ ಸರ್ಕಾರ. ಈ ಬಾರಿ ಎಲ್ಲ ಎಂಬತ್ನಾಲ್ಕು ಅಥ್ಲೀಟ್ಸ್ಗೆ ಸೆಂಟ್ರಲ್ ಗೌರ್ಮೆಂಟ್ ಸ್ಪಾನ್ಸರ್ ಮಾಡಿತ್ತು. ಈ ಸಾರಿ ಪ್ಯಾರಾ ಒಲಿಂಪಿಕ್ಸ್ಗೆ ಎಪ್ಪತ್ನಾಲ್ಕು ಕೋಟಿ ಫಂಡ್ಸ್ನ ಅಲೋಕೇಟ್ ಮಾಡಿದ್ರು. ಹೋದ ಸಾರಿ ಇಪ್ಪತ್ತಾರು ಕೋಟಿ ಅಲೋಕೇಟ್ ಆಗಿತ್ತು. ನೋಡಿದ್ರಾ, ಎಷ್ಟು ದುಡ್ಡು ಇನ್ವೆಸ್ಟ್ ಮಾಡ್ತಾರೋ ಅಷ್ಟು ಮೆಡಲ್ಸ್ ಬರುತ್ತೆ. ಅದು ಸರಿ, ಅವ್ರ್ಯಾರೋ ಮೆಡಲ್ ಗೆದ್ರೆ ನಮಗೇನು ಪ್ರಯೋಜನ? ಇದೇ ನಮ್ಮ ಪ್ರಾಬ್ಲಮ್ ಇದ್ದಿದ್ದು. ಎರಡು ಸಾವಿರದ ಹದಿನಾಲ್ಕು ಮುಂಚೆ ಆಗಿನ ಸರ್ಕಾರನೂ ಇದೇ ಥರ ಯೋಚನೆ ಮಾಡ್ತಾಯಿತ್ತು. ಈಗ ಇದರಿಂದ ಏನು ಯೂಸ್ ಇಲ್ಲ, ವೋಟ್ ಬರಲ್ಲ, ಜನ ಪ್ರೆಷರ್ ಹಾಕಲ್ಲ, ನಾವು ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಹೀಗೆ ಎಷ್ಟೋ ಪ್ರತಿಭೆಗಳನ್ನು ಮೇಲೆ ಬರಕ್ಕೆ ಬಿಟ್ಟಿಲ್ಲ. ಉದಾಹರಣೆ ತಗೊಳ್ಳೋದಾದ್ರೆ ಅಮಿತ್ ಕುಮಾರ್, ಜೈದೀಪ್ ದೇಸ್ವಾಲ್, ದೀಪಾ ಮಾಲಿಕ್ ಇವರೆಲ್ಲರೂ ಮಲ್ಟಿ ಸ್ಪೋರ್ಟ್ಸ್ ಚಾಂಪಿಯನ್. ಎರಡು ಸಾವಿರದ ಹನ್ನೆರಡು ಲಂಡನ್ ಪ್ಯಾರಾಲಿಂಪಿಕ್ಸ್ಗೆ ಸೆಲೆಕ್ಟ್ ಮಾಡಿಲ್ಲ, ಏಕೆಂದರೆ ಸಫಿಷಿಯಂಟ್ ಫಂಡ್ ಅಲೋಕೇಟ್ ಆಗಿರಲಿಲ್ಲ. ಶ್ರೀ ಮುರಳೀಕಾಂತ್ ಪೇಟ್ಕರ್ ಪ್ಯಾರಾ ಒಲಿಂಪಿಕ್ನಲ್ಲಿ ಭಾರತಕ್ಕೆ ಸ್ವಿಮ್ಮಿಂಗ್ನಲ್ಲಿ ಮೊದಲ ಚಿನ್ನನ ತಂದುಕೊಟ್ಟವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ. ಎಷ್ಟೋ ವರ್ಷ ಅವರಿಗೆ ರೆಕಗ್ನಿಷನ್ ಸಿಕ್ಕಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ರೀಸೆಂಟಾಗಿ ಪದ್ಮಶ್ರೀ ಅವಾರ್ಡ್ ಸಿಕ್ತು. ಅವರ ಬಯೋಪಿಕ್ ಕೂಡ ರಿಲೀಸ್ ಆಯಿತು, ಚಂದು ಚಾಂಪಿಯನ್ ಅಂತ. ಒಟ್ಟು ಎಂಬತ್ನಾಲ್ಕು ಅಥ್ಲೀಟ್ಸ್ನಲ್ಲಿ ಐವತ್ತೊಂಬತ್ತು ಅಥ್ಲೀಟ್ಸ್ಗೆ ಟಾಪ್ ಸ್ಕೀಮ್ನಿಂದ, ಹದಿನೇಳು ಅಥ್ಲೀಟ್ಸ್ಗೆ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾಯಿಂದ, ಮತ್ತೆ ಮಿಕ್ಕಿದವರಿಗೆ ಖೇಲೋ ಇಂಡಿಯಾ ಕಡೆಯಿಂದ ಸ್ಪಾನ್ಸರ್ಸ್ ಬಂದಿದೆ. ಇದರಲ್ಲಿ ಐವತ್ತು ಪರ್ಸೆಂಟ್ ಜನ ಫಸ್ಟ್ ಟೈಮರ್ಸ್ ಮತ್ತೆ ನಲವತ್ತು ಪರ್ಸೆಂಟ್ ಅಷ್ಟು ಮಹಿಳೆಯರು ಇದ್ದಾರೆ. ಮೂವತ್ನಾಲ್ಕು ಮಹಿಳೆಯರಲ್ಲಿ ಹನ್ನೊಂದು ಜನಕ್ಕೆ ಮೆಡಲ್ಸ್ ಬಂದಿದೆ. ಸ್ವಲ್ಪ ಪ್ರೋತ್ಸಾಹ ಸಿಕ್ಕಿದ್ದಕ್ಕೆ ಎಷ್ಟು ಸಾಧನೆ ಮಾಡಿದ್ರು ಅಲ್ವಾ? ಭಾರತನ ಇಡೀ ವಿಶ್ವದಲ್ಲಿ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಹದಿನೆಂಟನೇ ಸ್ಥಾನಕ್ಕೆ ನಿಲ್ಲಿಸಿದ್ದಾರೆ. ಸೊ ಇವರು ನಮಗೆ ಹಾಗೂ ಮುಂದಿನ ಪೀಳಿಗೆಗೆ ಇನ್ಸ್ಪಿರೇಷನ್. ಇದರಿಂದ ಕ್ರೀಡೆ ಮೇಲೆ ಆಸಕ್ತಿನೂ ಬೆಳೆಯುತ್ತೆ. ಕ್ರೀಡೆ ಮೇಲೆ ಆಸಕ್ತಿ ತೋರಿಸೋದ್ರಿಂದ ಭಾರತಕ್ಕೆ ಏನು ಲಾಭ ಅಂತ ತಿಳ್ಕೊಳ್ಳೋಣ. ಮೊದಲನೇದು, ಇದರಿಂದ ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ನಮ್ಮ ಮುಂದಿನ ಪೀಳಿಗೆ ಸದೃಢವಾಗುತ್ತೆ. ಹಾಗೆ ನಾವು ಸದೃಢವಾಗ್ತೀವಿ. ಫಿಟ್ ಇಂಡಿಯಾ ಅನ್ನೋ ಇನಿಷಿಯೇಟಿವ್ ಇಂದ ಹಾಗೆ ಈ ರೀತಿ ಪಾಸಿಟಿವ್ ಪ್ರಮೋಷನ್ಸ್ ಇಂದ ಎಷ್ಟೋ ಜನಕ್ಕೆ ಮೋಟಿವೇಶನ್ ಸಿಗುತ್ತೆ. ಮತ್ತೆ ಆರ್ಥಿಕವಾಗಿ ಹೇಗೆ ಸಹಾಯ ಮಾಡುತ್ತೆ? ಎರಡ್ ಸಾವಿರದ ಮೂವತ್ತಾರರಲ್ಲಿ ನಮ್ಮ ಭಾರತದಲ್ಲಿ ಒಲಿಂಪಿಕ್ಸ್ ಲಾಂಚ್ ಮಾಡೋಕ್ಕೆ ಸರ್ಕಾರ ಆಸಕ್ತಿ ತೋರಿಸ್ತಾ ಇದೆ. ಇದು ಬ್ರ್ಯಾಂಡ್ ಅಸೋಸಿಯೇಷನ್, ಬ್ರಾಡ್ಕಾಸ್ಟ್ ರೈಟ್ಸ್ ಮೂಲಕ ರೆವೆನ್ಯೂ ಜನರೇಟ್ ಮಾಡ್ಬೋದು. ಒಲಿಂಪಿಕ್ಸ್ ಇಂದ ಲಾಸ್ ಆಗುತ್ತೆ ಅಂತ ಎಷ್ಟೋ ವಿಡಿಯೋಸ್ ಮಾಡಿದ್ದಾರೆ. ಆದರೆ ಜನಕ್ಕೆ ಸ್ಪೋರ್ಟ್ಸ್ ಮೇಲೆ ಅವೇರ್ನೆಸ್ ಬಂದರೆ ಭಾರತದಲ್ಲಿ ಇರೋ ವ್ಯೂವರ್ಶಿಪ್ಗೆ ನಮ್ಮದು ಇಡೀ ಜಗತ್ತಲ್ಲಿ one of the largest consumer base. ಹಾಗೆ ಇದರ ಜೊತೆಗೆ ಪ್ಲಾನಿಂಗ್ ಪಕ್ಕಾ ಇದ್ದರೆ ಯಾವುದೇ ಇವೆಂಟು, ಯಾವುದೇ ಬಿಸ್ನೆಸ್ಸು ಭಾರತದಲ್ಲಿ ಫೇಲ್ ಆಗೋಕ್ಕೆ ಚಾನ್ಸೇ ಇಲ್ಲ.
ಇದರ ಜೊತೆ ಎಷ್ಟೋ ಕಂಪನೀಸ್ ಕೂಡ ಕ್ರೀಡೆಗೆ ಸಪೋರ್ಟ್ ಮಾಡೋಕ್ಕೆ ಮುಂದೆ ಬರ್ತಿದ್ದಾರೆ. Tata Trust, Olympic Gold Quest, Tata Archery Academy, J S W, Reliance, Adani Group companies ಸ್ಪೋರ್ಟ್ಸ್ಗೆ fund ಮಾಡ್ತಿದ್ದಾರೆ. ಇದರ ಜೊತೆ ನಾವು ಪ್ರಜೆಗಳಾಗಿ ಇನ್ನಷ್ಟು ಸಪೋರ್ಟ್ ಕೊಟ್ಟರೆ ದುಡ್ಡ ಖಂಡಿತ ಇಲ್ಲ, ನಮ್ಮ ಅವೇರ್ನೆಸ್ ಸಾಕು. ನಮ್ಮವರು ಇಪ್ಪತ್ತೊಂಬತ್ತು ಮೆಡಲ್ಸ್ ಗೆದ್ರು. ಯಾರವರು ತಿಳ್ಕೊಳ್ಳೋಣ. ಈ ಇಪ್ಪತ್ತೊಂಬತ್ತು ಮೆಡಲ್ಸ್ನಲ್ಲಿ ಇಪ್ಪತ್ತೊಂಬತ್ತು ಮೂವೀಸ್ ಮಾಡ್ಬೋದು. ಇದರ ಮೂವೀಸ್ ಬಂದರೆ ನೋಡೋಣ. ಒಲಿಂಪಿಕ್ಸ್ ಆದಾಗ ನಮಗಿಷ್ಟ ಇರೋ ಕ್ರೀಡೆನ ಸಪೋರ್ಟ್ ಮಾಡೋಣ. ಇದರಿಂದ ವ್ಯೂವರ್ಶಿಪ್ ಬಂದರೆ ಆಟೋಮ್ಯಾಟಿಕ್ ಬಿಸ್ನೆಸ್ ಆಗುತ್ತೆ ಅಲ್ವಾ? ನಿಮಗೇನು ಅನ್ಸುತ್ತೆ? ನಿಮ್ಮ ಪ್ರಕಾರ ಯಾವ ರೀತಿ ನಮ್ಮ ಸ್ಪೋರ್ಟ್ಸ್ನ ಸಪೋರ್ಟ್ ಮಾಡ್ಬೋದು? ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ tata, take care, bye, see you.